ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಐವತ್ತು ಮಹಾಪ್ರಾಣ ಅಕ್ಷರಗಳನ್ನು, ಮಹಾಪ್ರಾಣ ಅಕ್ಷರಗಳಿಂದ ಕೂಡಿದ ಪದಗಳನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಐವತ್ತು Mahaprana aksharada padagalu. ಮಹಾಪ್ರಾಣ ಅಕ್ಷರಗಳು ಅಂದರೆ ಹೆಚ್ಚು ಉಸಿರಿನಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳು, ಮೋರ್ ಬ್ರೆತ್ತಿಂದ ಉಚ್ಚಾರ ಮಾಡುವ, ಪ್ರನೌನ್ಸ್ ಮಾಡುವ ಅಕ್ಷರ ಪದಗಳು. ಒಂದೇ ನೋಡಿ, ಯೋಧ ಯೋಧ. ಎರಡು ಎರಡು ಮಠ ಮಠ. ಮೂರು ಜಠರ. ನಾಲ್ಕು ಪಠಣ. ಐದು ಠಣ ಠಣ. ಆರು ಆರು ಘ ಠ ಘಟ. ಏಳು ಏಳನೇದು ಘ ನ ಘನ. ಎಂಟು ಘ ಠ ಖ ಘಟಕ. ಒಂಬತ್ತು ಫಲ ಫಲ. ಹತ್ತು ಫಲ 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 ಫಲ. ಹನ್ನೊಂದು ಕಫ ಕಫ. ಹನ್ನೆರಡು ಸಫಲ ಸಫಲ. ಹದಿಮೂರು ಝಳ ಝಳ. ಹದಿನಾಲ್ಕು ಖ ಗ ಖಗ. ಹದಿನೈದು ಖರೆ ಖರೆ. ಹದಿನಾರು ಬುದ್ಧಿ ಬುದ್ಧಿ. ಹದಿನೇಳು ಸಖ ಸಖ. ಹದಿನೆಂಟು ಧನಸ್ಸು ಧನಸ್ಸು. ಹತ್ತೊಂಬತ್ತು ಹತ್ತೊಂಬತ್ತು ಭವನ ಭವನ. ಇಪ್ಪತ್ತು ರಥ ರಥ. ಇಪ್ಪತ್ತೊಂದು ಭಟ ಭಟ. ಇಪ್ಪತ್ತೆರಡು ಭಯ ಭಯ. ಇಪ್ಪತ್ತ್ಮೂರು ಭರತ ಭರತ. ಇಪ್ಪತ್ತ್ನಾಲ್ಕು ಥಳ ಥಳ ಥಳಥಳ. ಇಪ್ಪತ್ತೈದು ಥರಮಸ ಥರಮಸ. ಇಪ್ಪತ್ತಾರು ಢಕ್ಕೆ ಢಕ್ಕೆ. ಇಪ್ಪತ್ತೇಳು ಇಪ್ಪತ್ತೇಳನೇದು ಧನ ಧನ. ಇಪ್ಪತ್ತೆಂಟು ಶುದ್ಧ ಶುದ್ಧ. ಇಪ್ಪತ್ತೊಂಬತ್ತನೇದು ಭಾವನೆ ಭಾವನೆ. ಮೂವತ್ತನೇದು ಠಕ್ಕ ಠಕ್ಕ. ಮೂವತ್ತೊಂದು ಝಳ ಝಳ. ಮೂವತ್ತೆರಡು ಖ ಘ ಮೃಗ ಖಗ ಮೃಗ. ಮೂವತ್ತ್ಮೂರನೇದು ಘಂಟೆ ಘಂಟೆ. ಮೂವತ್ತ್ನಾಲ್ಕು ಘಟ ಸರ್ಪ ಘಟಸರ್ಪ. ಮೂವತ್ತೈದು ಘೃತ ಘೃತ. ಮೂವತ್ತಾರು ಮೇಘ ಮೇಘ. ಮೂವತ್ತೇಳು ಮೂವತ್ತೇಳು ಮೇಘದೂತ ಮೇಘದೂತ. ಮೂವತ್ತೆಂಟು ಮೂವತ್ತೆಂಟು ಛತ್ರಿ ಛತ್ರಿ. ಮೂವತ್ತೊಂಬತ್ತು ಛಪು ಛಪು. ನಲವತ್ತು ಛಾಯಾಗ್ರಹಣ ಛಾಯಾಗ್ರಹಣ. ನಲವತ್ತೊಂದು ಝಗಮಗ ಝಗಮಗ. ನಲವತ್ತೆರಡು ಝೇಂಕಾರ. ನಲವತ್ತ್ಮೂರು ಢಕ್ಕೆ. ನಲವತ್ತ್ನಾಲ್ಕು ಢಕಾರ. ನಲವತ್ತೈದು ಭುಜಂಗ ಭುಜಂಗ. ನಲವತ್ತಾರು ಪಾಠ. ನಲವತ್ತೇಳು ಕಂಠ. ನಲವತ್ತೆಂಟು ಮೇಘ ಮಾಲೆ ಮೇಘಮಾಲೆ. ನಲವತ್ತೊಂಬತ್ತು ಮಂದಾರ ಮಂದಾರ. ಐವತ್ತನೇದು ಕಡೆದು ಐವತ್ತನೇದು ಸಾಧನೆ ಸಾಧನೆ. ಈಗ ಎಲ್ಲವನ್ನು ಕೂಡ ಒಮ್ಮೆ ರಿವೈಸ್ ಮಾಡ್ತಾ ಬರೋಣ. ಇವತ್ತು Mahaprana aksharada padagalu ಯೋಧ, ಮಠ, ನಾನಿಲ್ಲಿ ಅಂಡರ್ಲೈನ್ ಮಾಡ್ತಾ ಇದ್ದೀನಿ ಮಹಾಪ್ರಾಣ ಅಕ್ಷರಗಳನ್ನು. ಜಠರ, ಪಠಣ, ಠಣಠಣ, ಘಟ, ಘನ, ಘಟಕ, ಫಲ, ಫಲಫಲ, ಫಳಫಳ, ಕಫ, ಸಫಲ, ಝಲ, ಖಗ, ಖರೆ, ಬುದ್ಧಿ. ಇಲ್ಲಿ ಮಹಾಪ್ರಾಣ ಅಕ್ಷರಗಳನ್ನು ನಾನು ಅಂಡರ್ಲೈನ್ ಮಾಡಿ ತೋರಿಸ್ತಾ ಇದ್ದೀನಿ. ಸಖ, ಧನಸ್ಸು, ಭವನ, ರಥ, ಭಟ, ಭಯ, ಭರತ, ಥಳಥಳ, ಥರಮಸ, ಢಕ್ಕೆ, ಧನ, ಶುದ್ಧ, ಭಾವನೆ, ಠಕ್ಕ, ಝಳಝಳ, ಖಗಮೃಗ, ಖಗಮೃಗ, ಘಂಟೆ, ಘಟಸರ್ಪ, ಘೃತ, ಮೇಘ, ಮೇಘದೂತ, ಛತ್ರಿ, ಛಾಪು, ಛಾಯಾಗ್ರಹಣ, ಝಗಮಘ, ಝೇಂಕಾರ, ಢಕ್ಕೆ, ಢಕಾರ, ಭುಜಂಗ, ಪಾಠ, ಕಂಠ, ಮೇಘಮಾಲೆ, ಮಂದಾರ, ಸಾಧನೆ. ಇದಾಗಿದೆ ಐವತ್ತು ಮಹಾಪ್ರಾಣ ಅಕ್ಷರಗಳ ಪದಗಳು.